ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ಯಾಬೇಜ್ದಿಂದ ಒಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಬೇರೆ ಬೇರೆ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ, ಒಂದೇ ಥರದ Breakfast ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಇದನ್ನು ನಾನು ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ತಾಯಿದ್ದೀನಿ, ನೀವು ಹೊರಗಡೆ ಹೋಗಿ ತರುವಂಥದ್ದೇನೂ ಇಲ್ಲ. ಮತ್ತು ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ನೋಡಿ, ನಾನು ಒಂದು ಕ್ಯಾಬೇಜನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದರೊಳಗಿನ ಅರ್ಧ ಭಾಗವನ್ನು ಅಷ್ಟನ್ನೇ ನಾನು ಏನು ಮಾಡ್ತೀನಿ ರೀ, ಯೂಸ್ ಮಾಡ್ತೀನಿ ರೀ. ನೋಡಿ, ಆ ಸೆಂಟ್ರ್ ಭಾಗವನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಒಂದರಲ್ಲಿ ಎರಡು ಭಾಗವನ್ನು ಮಾಡಿ ಈಗ ನೋಡಿ, ಇದನ್ನು ಇದೇನು ಪೊಟ್ಯಾಟೊ ಚಿಪ್ಸ್ ಮಾಡ್ಕೋತೀವಲ್ಲ ರೀ, ಅದರಲ್ಲೇ ಈ ರೀತಿ ತುರಿದು ಬಿಟ್ಟು ತೊಗೋತೀನಿ ರೀ. ಉದ್ದುದ್ದಾಗಿ ತೆಳವಾಗಿ ಬೀಳ್ಬೇಕು ನೋಡಿರಿ ಅತಿ. ನೋಡಿ, ಆ ಹೆರ್ಚು ಮಣಿಲೇ ಹೆರ್ಚಬೇಡ್ರಿ ನೀವು. ಇದೇನು ಪೊಟ್ಯಾಟೊ ಚಿಪ್ಸ್ ಮಾಡೋ ಮಣಿ ಇರ್ತದಲ್ಲ, ಇದರ್ಲಿಂದನೇ ಹೆರ್ಚ್ಬಿಟ್ಟು ತಗೋರಿ. ನೋಡಿ, ಎಷ್ಟು ಉದ್ದುದ್ದು ಸ್ಲೈಸ್ ಬೀಳ್ತಾವೆ, ಇಷ್ಟು ತೆಳುವಾಗಿಯೇ ಬೀಳಬೇಕು. ನೋಡಿ, ನಾನು ಇಲ್ಲಿ ಅರ್ಧ ಭಾಗವನ್ನು ಅಷ್ಟೇ ನೋಡಿ ಈ ರೀತಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಒಟ್ಟು ತೆಳು ತೆಳುವಾಗಿಯೇ ನೋಡಿರಿ, ಈ ರೀತಿಯೇ ಬರ್ಬೇಕು ರೀ ಅದು. ಈಗ ಇದನ್ನು ನಾನು ಕತಕ ಸೈಡಿಗೆ ಇಡ್ತೀನಿ ರೀ. ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ. ಮಿಕ್ಸಿ ಜಾರ್ಗೆ ನಾನಿಲ್ಲಿ 3 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದರೆ ಎರಡನ್ನೇ ಹಾಕಿರಿ. ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನಾಗಷ್ಟೇ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನಾಗಷ್ಟೇ ಜೀರಿಗೆ. ನೋಡಿ, ಈಗ ಇದನ್ನು ನೀರು ಹಾಕ್ದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ. ನೋಡಿ, ಇಲ್ಲ ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕೂಟ್ಬಿಟ್ರೆ ತೊಗೋರಿ. ನೋಡಿ, ಈಗ ಇದು ಗ್ರೈಂಡಾಗಿ ರೆಡಿ ಆಗಿದ್ರಿ, ಇದನ್ನು ಸೈಡಿಗೆ ಇಡ್ತೀನಿ. ನೋಡಿ, ಈ ಪಾತ್ರೆಗೆ ನಾನು ಆ ಕ್ಯಾಬೇಜನ್ನು ಏನು ಈ ರೀತಿ ಇದನ್ನು ಮಾಡ್ಕೊಂಡಿದ್ದಲ್ಲ ರೀ ತೆಳುವಾಗಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ, ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ, 1/4 ಟೀ ಸ್ಪೂನ್ ಆಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕೋದ್ರಿಂದ ಖಾರ ನೀವು ನೋಡಿ ಹಾಕೋರಿ. ಆ ಮಸಾಲೆಯನ್ನು ಈಗ ಹಾಕ್ತಾಯಿದ್ದೀನಿ ರೀ. ನೋಡಿ, ಆ ಧನಿಯಾನ ಮಿಸ್ ಮಾಡಬೇಡ್ರಿ, ಅದನ್ನು ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಒಂದು 2 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಉಪ್ಪು ಹಾಕಿವಿ, ಹೀಗಾಗಿ ಉಪ್ಪು ಖಾರ ಎಲ್ಲ Cabbage ಜೊತೆ ನೀಟಾಗಿ ಮಿಕ್ಸ್ ಆಗಲಿ. ಮತ್ತು ನೋಡಿರಿ, ಉಪ್ಪು ಹಾಕಿರೋದ್ರಿಂದ ಆ ಕ್ಯಾಬೇಜು ತುಂಬ ತೆಳವಾಗಿ ಇದನ್ನು ಮಾಡೋ ನಾವು ತುರಿದ್ಬಿಟ್ಟು ತೊಗೊಂಡಿರೋದ್ರಿಂದ ಅದೇನಾಗ್ತದೆ ರೀ, ನೀರು ಬಿಡ್ತದೆ ನೋಡಿರಿ. ಈ ಇದಕ್ಕೆ ನೀರೇನು ಜಾಸ್ತಿ ಹತ್ತಲ್ಲ ರೀ, 1 ಅಥವಾ 2 ಸ್ಪೂನ್ ಆಗಷ್ಟು ಅಷ್ಟೇ ನೀರು ಹತ್ತದ. ನೋಡಿ, ಎಲ್ಲ ಇನ್ನೂ ಜಾಸ್ತಿ ನೀರು ಬಿಟ್ಟು ಎಷ್ಟು ಮೆತ್ತಗಾತ್ ನೋಡಿರಿ. ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, 1/4 ಬಟ್ಲಾಗಷ್ಟೇ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಅರ್ಧ ಬಟ್ಲಾಗಷ್ಟೇ ಜೋಳದ ಹಿಟ್ಟು, ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು, 1/4 ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟು.
ಇಲ್ಲ ನಿಮಗೆ ಇನ್ನೂ ತುಂಬ ಮೆತ್ತಗೆ ಅನ್ಸಕತ್ತದಂದ್ರೆ ನೀವು ಇನ್ನೊಂದು 2 ಸ್ಪೂನ್ ಆಗಷ್ಟು ಜೋಳದ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಹಾಕಿ ಹಿಟ್ಟನ್ನು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಇದೇ ರೀತಿ ಮೆತ್ತಗನೇ ಇರ್ಬೇಕು ನೋಡಿರಿ. ನೋಡಿ, ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ಸ್ಪೂನ್ ಆಗಷ್ಟು ನೀರನ್ನು ಹಾಕೋತೀನಿ. 1 ಅಥವಾ 2 ಸ್ಪೂನ್ ಇಷ್ಟನ್ನೇ ಹಾಕೋರಿ. ನೋಡಿ, ಈ ರೀತಿ ಮೆತ್ತಗನೇ ಕಲಿಸ್ಕೋಬೇಕು ನೋಡಿರಿ. ತುಂಬ ಗಟ್ಟಿ ಕಲಿಸ್ಬಾರ್ದು ರೀ, ಮತ್ತು ಅದು ಗಟ್ಟಿನೂ ಆಗೋದಿಲ್ಲ, ಎಲ್ಲ ನೀರು ಬಿಟ್ಟಿರ್ತದಲ್ಲ, ಮೆತ್ತಗನೇ ಆಗ್ತದೆ ರೀ. ಇಷ್ಟು ಹಿಟ್ಟು ಹಾಕಿ ಇನ್ನಾನೇ ಮೆತ್ತಗೆ ಅನ್ಸಕತ್ತಿತ್ತಂದ್ರೆ ಅಷ್ಟೇ ನೀವು 1 ಸ್ಪೂನು 2 ಸ್ಪೂನ್ ಹಾಕ್ಕೊಂಡು ಹಿಟ್ಟನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಹಚ್ಬಿಟ್ಟು ನೋಡಿರಿ, ಇದನ್ನು ಎಣ್ಣೆ ಹಚ್ಕೋತೀನಿ. ಇಲ್ಲ ನಿಮ್ಮ ಕಡೆ ಡೋಕ್ಲಾ ಪ್ಲೇಟ್ ಇದ್ದರೆ ನೀವು ಅದನ್ನೇ ಏನು ಮಾಡಿರಿ, ಆ ಎಣ್ಣೆನ ಗ್ರೀಸ್ ಮಾಡ್ಕೊರಿ, ನಡೀತದೆ. ನೋಡಿ, ಈಗ ಅದನ್ನು ಕೊತ್ತಂಬರಿ ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಆ ಪ್ಲೇಟಿಗೆ ಹಾಕೋತೀನಿ ರೀ ಇದನ್ನು. ನೋಡಿ, ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಈಗ ಆ ಪ್ಲೇಟಿಗೆ ನೀಟಾಗಿ ಅದನ್ನು ತಟ್ಬಿಟ್ಟು ತೊಗೊಳ್ಳೋಣ ರೀ. ನೋಡಿ, ತುಂಬ ದಪ್ಪಾಗಿನೂ ತಟ್ಟಬಾರ್ದು, ಅದಕ್ಕೆ ಆದಷ್ಟು ತೆಳುವಾಗಿನೇ ತಟ್ಬಿಟ್ಟು ತಗೋರಿ. ಮತ್ತು ತೆಳು ಇದ್ದಷ್ಟು ಬೇಗನೇನು ಏನಾಗ್ತದೆ, ಸ್ಟೀಮ್ ಆಗಿಬಿಡ್ತದೆ ರೀ. ನೋಡಿ, ಈಗ ಇದನ್ನು ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಕಡಾಯಿಯಲ್ಲಿ ನೀರನ್ನು ಹಾಕಿ ಚಾಣಿಯನ್ನು ಇಟ್ಟೀನಿ ರೀ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಒಂದು 8 ನಿಮಿಷ ಆಗಷ್ಟು ಸ್ಟೀಮ್ ಮಾಡಿದ್ದೀನಿ ರೀ ನಾನು. ನೋಡಿ, 8 ನಿಮಿಷ ಆಗಿದೆ ರೀ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಸ್ಟೀಮಾಗಿ ನೋಡಿರಿ ಎಲ್ಲ ಹಿಟ್ಟು ಚೆನ್ನಾಗಿ ಬೇದದ. ನೋಡಿ, ಚಾಕುಕ್ಕೇನು ಅಂಟ್ಕೊಂಡಿಲ್ಲ, ಹಿಟ್ಟು ಚೆನ್ನಾಗಿ ಬೇದ. ಇಲ್ಲ ಟೂತ್ಪಿಕ್ಲೇನು ಚೆಕ್ ಮಾಡ್ಕೊರಿ. ಈಗ ಇದು ಬಿಸಿ ಇದ್ದಾಗ ನೀವು ಕಟ್ ಮಾಡಬಾರ್ದು, ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ಆರಿದ್ಮೇಲೆ ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೇದದ ನೋಡಿರಿ. ಮತ್ತು ಇಲ್ಲಿ ಸೋಡಾ ಇಲ್ಲ, ಈನೋ ಇಲ್ಲ, ಮೊಸರು ಇಲ್ಲ, ಏನನ್ನು ಬಳಸ್ತೀನಿ. ತುಂಬ ಟೇಸ್ಟಿ ಹೊಸದರುವಂಥ ಈ ಕ್ಯಾಬೇಜ್ ವಡಿನೂ ಅನ್ಬೋದು ಅಥವಾ ಕ್ಯಾಬೇಜ್ ಬೈಟ್ಸ್ ಅಂತಲೂ ಕರಿಬೋದು ರೀ. ನೋಡಿ, ಒಟ್ಟನೆ ಎಣ್ಣೆ ಬೇಡ ಅಂದ್ರೆ ನೀವು ಇದನ್ನು ಹೀಗೆ ಇನ್ನೂ ಸ್ವಲ್ಪ ಬಿಸಿ ಐತಿದೆ, ಇದನ್ನು ಹೀಗೇನೂ ತಿನ್ಬೋದು ರೀ ನೀವು ಇದನ್ನು. ಇಲ್ಲ ಇದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತದೆ ರೀ. ನೋಡಿ, ಇಲ್ಲ ನೀವು ಬೇರೆ ಬೇರೆ ಶೇಪ್ದಲ್ಲೇನೋ ಕಟ್ ಮಾಡ್ಕೋಬೋದು. ನೋಡಿ, ಸ್ಕ್ವೇರ್ ಶೇಪ್ದಲ್ಲಿ ಸಣ್ಣ ಸಣ್ಣ ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ಹಿಟ್ಟನ್ನು ಚೆನ್ನಾಗಿಯೇ ಬೇದದ ನೋಡಿರಿ. ನೋಡಿರಿ, ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ನೋಡಿರಿ, ಕರೆಂಟ್ ಹೋಯ್ತ್ರಿ, ಸ್ವಲ್ಪ ಬೆಳಕು ಅಲ್ಲಿ ಅದಕ್ಕಾಗಿಯೇ ಕಡಿಮೆ ಬಂದದ. ಇದಕ್ಕೆ ನಾನು ಒಗ್ಗರಣೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ. ಇಲ್ಲ ನಮಗೆ ಇದೇ ರೀತಿ ಇಷ್ಟ ಅಂದರೂ ನೀವು ಇದನ್ನು ಹಾಗೇನು ಸಾಸ್ ಜೊತೆ ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಒಗ್ಗರಣೆಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ, ಸಣ್ಣ ಸ್ಪೂನ್ ಅಂದರೆ 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದಮೇಲೆ ಒಂದು ಸ್ವಲ್ಪನೇ ಸಾಸಿವೆ, 1/4 ಟೀ ಸ್ಪೂನ್ಗಿಂತನೂ ಕಡಿಮೆ, ಸ್ವಲ್ಪ ಕರಿಬೇವು ಸೊಪ್ಪು, 1 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ ಬಿಳಿ ಎಳ್ಳು. ಚಟಪಟ ಅಂದಮೇಲೆ ಈ ನೋಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈ ವಡಿಯನ್ನು ಹಾಕೊಂಡ್ರಿ. ನೋಡಿ, ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆವಾಗ ಅಕ್ಕಿ ಹಿಟ್ಟು ಏನು ಹಾಕಿರ್ತೀವಲ್ಲ, ಹೊರಗಡೆಯಿಂದ ಲೇಯರ್ ಏನಾಗ್ತದೆ, ಕ್ರಿಸ್ಪಿ ಆಗ್ತದೆ. ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಆ ಎಳ್ಳು ಇದನ್ನಾಗಿರ್ತದೆ, ಫ್ರೈ ಆಗಿರ್ತದೆ, ಮತ್ತು ಹೊರಗಿನ ಲೇಯರ್ ಕ್ರಿಸ್ಪಿ ಆಗೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಈ ರೀತಿ ನೀಟಾಗಿ ನೋಡಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೊಂದು ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ನೋಡಿ, ಎಲ್ಲನೂ ಮಿಕ್ಸ್ ಆಗೈತಿ ನೋಡಿರಿ. ಮತ್ತು ಹೊರಗಡೆ ಲೇಯರ್ ಲೈಟಾಗಿ ಕೆಂಪಗಾಗಿ ಕ್ರಿಸ್ಪಿ ಆಗ್ತದೆ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಕ್ಯಾಬೇಜ್ ವಡಿನೂ ಅನ್ಬೋದು, ಕ್ಯಾಬೇಜ್ ಬೈಟ್ಸ್ನು ರೆಡಿ ಆಗ್ಯಾರ. ಒಂದೇ ಥರದ Breakfast ಉಪ್ಪಿಟ್ಟು ಅವಲಕ್ಕಿ ಸುಸ್ಲಾ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇದನ್ನು ನೀವು ಸಾಸ್ ಜೊತೆ ತಿನ್ಬೋದು, ಸೆಜ್ವಾನ್ ಚಟ್ನಿ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಈ ರೀತಿ ಮಾಡಿ ಮಕ್ಕಳಿಗೆ ಹಾಕಿ ನೀವು ಸಾಸ್ ಜೊತೆನೂ ಕೊಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.